ಸಖತ್ತಾಗಿದೆ ಮೂವಿ.
ಹಾಂ,
ಲಂಚ ಕೊಡಬಾರ್ದು ಫಸ್ಟು, ಅವ್ರು ತಗೊಳ್ಳೂಬಾರ್ದು. ನನಗೆ ಗೊತ್ತಿರೋ ಥರ ಇಂಡಿಯನ್ 3ಯಲ್ಲಿ ಇನ್ನು ಏನಂತ ಸ್ಟೋರಿ ಗೊತ್ತಾಗುತ್ತೆ.
ಓಕೆ, ನೀವು ಪಾರ್ಟ್ 1 ನೋಡಿದ್ರಾ?
ನೋಡಿದ್ದೀವಿ ಸರ್.
ಇವಾಗ ಪಾರ್ಟ್ 2 ನೋಡಿದಾಗ ಎಕ್ಸ್ಪೆಕ್ಟೇಷನ್ ರೀಚ್ ಆಯ್ತಾ?
ರೀಚ್ ಆಯ್ತು ಸರ್.
ರೇಟಿಂಗ್ ಎಷ್ಟು ಕೊಡ್ತೀರಾ?
ರೇಟಿಂಗ್ 9.5.
ಅದ್ರಲ್ಲಿ ಆ್ಯಕ್ಟ್ ಮಾಡಿರೋ ಸಿದ್ಧಾರ್ಥ್ ಮತ್ತು ಕಮಲ್ ಹಾಸನ್ ಅವರು, ಅವ್ರ ಬಗ್ಗೆ ಎಲ್ಲ ಏನು ಹೇಳ್ತೀರಾ?
ಎಲ್ಲರ ಆಕ್ಟಿಂಗು ಸೂಪರ್ ಸರ್, ಎಲ್ಲರೂ ಸೂಪರ್ ಸರ್.
ಎಲ್ಲರೂ ಚೆನ್ನಾಗಿ ಮಾಡೋರೆ ಸರ್. ಏಜ್ ಇಷ್ಟ ಆದ್ರೂ ಕಮಲ್ ಹಾಸನ್ ಅಂತೂ ಸಖತ್ತಾಗಿ ಮಾಡವ್ರೆ, ಸಿದ್ಧಾರ್ಥನು ಚೆನ್ನಾಗಿ ಮಾಡವ್ನೆ.
ಒಂದೊಂದು ಸೀನು ಸಖತ್ತಿದ್ದಾರೆ. 26 waiting, 25
Okay okay
super ಆಗಿದೆ ಸರ್ ಮೂವಿ.
film ಮಾತ್ರ ಗುಡ್ ಸರ್.
ಓಕೆ.
ಇಂಡಿಯನ್ 3ಗೋಸ್ಕರ ವೆಯ್ಟಿಂಗ್ ಅಷ್ಟೇ.
9ಗೆ 9.
ಸರ್, ಲೆಜೆಂಡ್ ಬಗ್ಗೆ ಏನು ಮಾತಾಡೋಕ್ಕಾಗುತ್ತೆ ಸರ್? ಯೂನಿವರ್ಸಲ್ ಹೀರೋ ಬಗ್ಗೆ, ಈಗ
ಹಾಂ, ಓಕೆ.
ಲೆಜೆಂಡ್ ಅವ್ರ ಬಗ್ಗೆ ಏನು ಮಾತಾಡೋಕ್ಕಾಗುತ್ತೆ ಹೇಳಿ?
ಹಾಂ
ಯೂನಿವರ್ಸಲ್ ಹೀರೋ ನಿಜವಾಗ್ಲೂ ಈ ಫಿಲಮ್ ನೋಡ್ತಿದ್ರೆ ಮೈಯಲ್ಲಿರೋ ರೋಮಗಳು ಎದಳುತ್ತೆ ಗುರು. ಅಷ್ಟು ಚೆನ್ನಾಗಿ ಮಾಡವ್ರೆ, ಅಷ್ಟು ಅದ್ಭುತವಾಗಿ ಮಾಡವ್ರೆ. ನಿಜವಾಗ್ಲೂ ನಾನು ಇನ್ನೊಂದು ಪಾರ್ಟ್ 3 ಬರೋದನ್ನ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ.
ಹಾಂ, ಓಕೆ.
ಫಿಲಮ್ ಮುಗ್ದೈತಂತ ಎದ್ದು ಬಂದೆ, ನೋಡಿದ್ರೆ ಮುಂದೆ ಇನ್ನೊಂದು ಬೇರೆ ಏನೋ ಟ್ವಿಸ್ಟ್ ಇದೆ. ಬರೀ ಇದು ಸಿನಿಮಾ ಅಂತಿಲ್ಲ, ಒಂದು ಸೋಷಲ್ ಅವೇರ್ನೆಸ್ಸು. ಇದು ನೋಡಿ ಕಲಿಬೇಕಾಗಿರೋ ತುಂಬ ಇದೆ, ತುಂಬ ಅಂದರೆ ತುಂಬ ಇದೆ. ಇವತ್ತು ಅವ್ರು ಏನು ತೋರ್ಸವ್ರೆ ಅದನ್ನು ಸೊಸೈಟಿಲಿ ಇಂಪ್ಲಿಮೆಂಟ್ ಮಾಡಿದ್ರೆ ನಿಜವಾಗ್ಲೂ ಕರಪ್ಷನ್ ಅನ್ನೋದೇ ಇರಲ್ಲ. ಸುಮ್ಮನೆ ನಾವು ಸಿನಿಮಾ ನೋಡಿ ಆಚೆ ಬರೋದಲ್ಲ, ಅದನ್ನು ಇಂಪ್ಲಿಮೆಂಟ್ ಮಾಡಬೇಕಷ್ಟೇ. ಸಿನಿಮಾ ಅಂತೂ ಅದ್ಭುತವಾಗಿದೆ, ಅದ್ರ ಬಗ್ಗೆ ಮಾತಾಡೋಂಗೆ ಇಲ್ಲ
ಸರ್, ಪಾಲಿಟಿಕ್ಸ್ಗೆ ಏನಾದರೂ ಈ ಮೆಸೇಜ್ ಹೋಗೋ ಥರ ಏನಾದ್ರು ಇದೆಯಾ ಸರ್ ಈ ಮೂವಿಯಿಂದ?
ಸರ್. ಖಂಡಿತವಾಗ್ಲೂ ಸರ್ ಹೋಗುತ್ತೆ ಸರ್, ಹೋಗೇ ಹೋಗುತ್ತೆ. ಸುಮ್ಮನೆ ನೋಡೋದಲ್ಲ ಸರ್, ನೋಡಿ ಇದನ್ನು ಬದಲಾವಣೆ ಆಗ್ಬೇಕು ಅಷ್ಟೇ. ಇವತ್ತು ನಾನು ನೋಡಿ ಬಂದೆ ಹೋದೆ, ಬಿಡಿ ನೆಕ್ಸ್ಟ್ ನೋಡ್ಬಿಟ್ಟೆ ಅಂತ ಅನ್ನೋದಲ್ಲ, ಇದನ್ನ ನೋಡಿ ಬದಲಾವಣೆ ಆಗೋದು ತುಂಬ ಇದೆ ಸರ್.
ಸರ್, ಈಗ ಶಿವಾಜಿ ಸಿನಿಮಾದಲ್ಲೂ ಒಂದು ಕರಪ್ಷನ್ ಬಗ್ಗೆ ತೋರಿಸಿದ್ರು, ಈ ಸಿನಿಮಾದಲ್ಲೂ ಕೂಡ ಕರಪ್ಷನ್ ಬಗ್ಗೆ ಹೇಳಿದ್ದಾರೆ ಅಂತ ಹೇಳ್ತಾ ಇದ್ದೀರಾ. ಸೊ ಆ ಸಿನಿಮಾಗೂ ಈ ಸಿನಿಮಾಗೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬೋದು?
ಹೌದು ಸರ್, ಈ ಸಿನಿಮಾದಲ್ಲಿ ಅಂತ ಹೇಳಿದ್ರೆ ಇದು ಹೋರಾಟದ ಬಗ್ಗೆ ತೋರ್ಸವ್ರೆ ಸರ್. ಅದ್ರಲ್ಲಿ ಏನಾದ್ರು ಅದರಲ್ಲೂ ಕರಪ್ಷನ್ ಬಗ್ಗೆ ತೋರ್ಸ, ಇದ್ರ ಇನ್ನೂ ಅದ್ಭುತವಾಗಿ ತೋರ್ಸವ್ರೆ. ಇವತ್ತಿನ ಜನ್ರೇಷನ್ ಏನಿದೆ, ಇವತ್ತು ಸೋಷಿಯಲ್ ಮೀಡಿಯಾ ಅಂತ ಏನಿದೆ ಸರ್, ಇವತ್ತು ಏನಾಗಿದೆ ಅಂತ ಹೇಳಿದ್ರೆ ನಮ್ಮ ಯುವ ಜನಾಂಗ ಬರೀ ಸೋಷಿಯಲ್ ಮೀಡಿಯಾ ನೋಡ್ಬಿಟ್ಟು ಅಲ್ಗಲ್ಲೇ ಮರ್ತೋಯ್ತಿದೀವಿ ಸರ್. ಅವಾಗೆಲ್ಲ ಏನೂ ಇರಲಿಲ್ಲ ಸರ್. ಇವತ್ತು ಏನೇ ತಪ್ಪು ಮಾಡೋದು ಸೋಷಿಯಲ್ ಮೀಡಿಯಾ ಇದೆ, ಕೇಳೋದಕ್ಕೆ ಸುಮಾರು ಜನ ಇದ್ದಾರೆ. ಇದನ್ನ ನೋಡಿ ತಿದ್ಕೊಳ್ಳೋದು ತುಂಬ ಇದೆ ಸರ್. ಇದನ್ನೆಲ್ಲರೂ ಬಂದು ನೋಡಲಿ ಅಂತ ನಾನು ಕೇಳ್ಕೊತೀನಿ. Thank you sir.